ಹೆಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋದಲ್ಲಿ ನಾವು ವೃಷಭ ರಾಶಿ ನಿಮ್ಮದು ಆಗಿದ್ದರೆ ಅಥವಾ ವೃಷಭ ಲಗ್ನ ಆಗಿದ್ದರೆ ನಿಮ್ಮ ಶನಿ ಸಂಚಾರದ ಒಂದು ಭವಿಷ್ಯ ಹೇಗಿರುತ್ತೆ ಅಂತ ನಾವು ನೋಡ್ತೇವೆ. ಸೊ ಸಂಪೂರ್ಣ ವಿಡಿಯೋ ನೋಡಿ. ಶನಿ ಗ್ರಹ ನಿಮಗೆ ಒಂಬತ್ತನೇ ಮತ್ತು ಹನ್ನೊಂದನೇ ಅಧಿಪತಿ ಆಗ್ತಾರೆ. ತುಂಬ ಒಳ್ಳೆಯ ಅಧಿಪತಿ ನಿಮಗೆ ಶನಿ ಏನಿದ್ದಾರೆ, ನಿಮಗೆ ಶನಿ ಬಾಧಕನೂ ಆಗ್ತಾರೆ, ಯೋಗಕಾರಕನೂ ಆಗ್ತಾರೆ. ಎರಡು ಕೂಡ ನಿಮಗೆ ಶನಿಯೇ. Okay, trouble giver and benefit giver. ಹಾಗಾಗಿ ಹನ್ನೊಂದನೇ ಮನೆಯಲ್ಲಿ ಸಿ ಹನ್ನೊಂದನೇ ಮನೆಯಲ್ಲಿ ಯಾವುದೇ ಗ್ರಹ ಬಂದಾಗ ನಿಮಗೆ ಕೆಟ್ಟ ಫಲ ಕೊಡೋದೇ ಇಲ್ಲ. ಅದು ಒಂದು ವಿಚಾರ, ನೀವು ಮರೆಯುವ ಹಾಗಿಲ್ಲ ಆ ವಿಚಾರವನ್ನು. ಇಲ್ಲಿ ಏನೆಲ್ಲ ನಿಮಗೆ ಬೆನಿಫಿಟ್ ಬರುತ್ತೆ ಅಂತ ನಾವು ನೋಡೋದಕ್ಕೆ ಹೋದರೆ ಅನೇಕ ಪ್ರಕಾರದ ಲಾಭ ಅಂತ ಹೇಳುತ್ತೆ. ನೀವು ಮಾಡುವ ಕೆಲಸ ಕಾರ್ಯದಿಂದೆಲ್ಲ ನಿಮಗೆ ಲಾಭಗಳು ಬರುತ್ತೆ ಅಂತ ಹೇಳುತ್ತೆ. ಯಾವುದು ಕೆಲಸ ಮಾಡಿ, ಉದ್ಯೋಗ ಮಾಡಿ, ಬಿಸ್ನೆಸ್ ಮಾಡಿ, ನಿಮಗೆ ಇದರಿಂದೆಲ್ಲ ಪ್ರೊಫೆಷ್ನಲಿ ಅನುಕೂಲಗಳು ಬರುತ್ತೆ, ಧನ ಲಾಭ ಆಗುತ್ತೆ ಅಂತ ಒಂದು ಫಿಕ್ಸ್ ನೀವು ಅನ್ಕೋಬೋದು. ಗೌರವ ನಿಮಗೆ ಹೆಚ್ಚಾಗುತ್ತೆ, ಗೌರವ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳ್ಬೋದು. ದೊಡ್ಡ ಪ್ರಮಾಣದ ಸಂಪಾದನೆ ನೀವು ಮಾಡುವಂತಹ ಸಮಯ. ಧಾರ್ಮಿಕ ವ್ಯಕ್ತಿ ನೀವಾಗಿರ್ತೀರಿ, ಧರ್ಮ ಕಾರ್ಯಗಳಲ್ಲಿ ನೀವು ತೊಡಗಿಸಿಕೊಳ್ತೀರಿ ನಿಮ್ಮನ್ನು. ಓಕೆ, ಹಿರಿಯರಿಂದ ಅನುಕೂಲ, ಹಿರಿಯರಿಂದ ಏನಾದರೂ ಬೆನಿಫಿಟ್ ಬರಲಿಕ್ಕಿದ್ರೆ ನಿಮಗೆ ಲಾಭಗಳು ಬರ್ ಬರೋದಕ್ಕಿದ್ರೆ ಹಿರಿಯರಿಂದ ಅದೆಲ್ಲ ಬರುತ್ತೆ. ಓಕೆ, ಯಾರೆಲ್ಲ ಫಾರಿನ್ ಹೋಗಬೇಕು, ಉನ್ನತ ಶಿಕ್ಷಣ ಮಾಡಬೇಕು, ಇವರೆಲ್ಲರಿಗೂ ಕೂಡ ತುಂಬ ಅನುಕೂಲ ಆಗಿದೆ. ಓವರಾಲ್ ನಾನು ನೋಡೋಕ್ಕೆ ಹೋದರೆ ನನಗೇನು ಕಷ್ಟ ಇದೆ ಅಂತ ಶನಿ ಸಂಚಾರ ಅನ್ಸೋ ಅನಿಸೋಲ್ಲ. ಆ್ಯಕ್ಚುಲಿ ನಿಮಗೆ ತುಂಬ ಬೆನಿಫಿಷಿಯಲ್ ಇದೆ. ವೃಷಭ ರಾಶಿ ನಿಮ್ಮದು ಆಗಿದ್ದರೆ ಅಥವಾ ವೃಷಭ ಲಗ್ನ ಆಗಿದ್ದರೆ ನಿಮಗೆ ಬೆನಿಫಿಟ್ ಅಂತೂ ಬಂದೇ ಬರುತ್ತೆ. ಆ ನಂತರ ಅದು ಗೋಚಾರದ ಫಲ ಇದು ಆಗಿರುತ್ತೆ, ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಜಾತಕನೂ ಜಾತಕನೇ ಇಂಪಾರ್ಟೆಂಟ್. ಗೋಚಾರ ಒಂದು ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಅಷ್ಟು ಪ್ರಭಾವ ಬೀಳಬಹುದು ಓವರಾಲ್ ಆಗಿ ನಾವು ನೋಡೋದಕ್ಕೆ ಹೋದರೆ. ಜಾತಕ ಮ್ಯಾಕ್ಸಿಮಮ್ ಒಂದು ಸ್ಟೇಕನ್ನು ಹೋಲ್ಡ್ ಮಾಡುತ್ತೆ. ನಿಮ್ಮ ಜಾತಕ ಚೆನ್ನಾಗಿದ್ದರೆ ಶನಿಯ ಫಲ ಇದು ತುಂಬ ನಿಮಗೆ ಅಪ್ಲ ತುಂಬ ಚೆನ್ನಾಗಿ ಬರುತ್ತೆ. ಜಾತಕ ಸ್ವಲ್ಪ ವೀಕ್ ಇದ್ದರೆ ಸ್ವಲ್ಪ ಕಡಿಮೆ ಫಲ ಬರ್ಬೋದು ಅಷ್ಟೇ, ಆದರೆ ಫಲ ಬಂದೇ ಬರುತ್ತೆ, ಫಲ ಬಂದೇ ಬರುತ್ತೆ. ಅದು ಜಾತಕದ ಒಂದು ಇಂತ ಇಂಟೆನ್ಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ಜಾಸ್ತಿ ಅನುಕೂಲ ಆಗುತ್ತೆ, ಕಮ್ಮಿ ಅನುಕೂಲ ಆಗುತ್ತೆ ಅಂತ. ಆದರೆ ಅನುಕೂಲ ಆಗುತ್ತೆ. ಆಗಿಲ್ಲ ಅಂತಂದರೆ ನೀವು ಮತ್ತೆ ಜಾತಕ ಪರಿಶೀಲನೆ ಮಾಡಿಸಿ. ಓಕೆ, ಜಾತಕವನ್ನು ತೋರಿಸಿ.
ಆಗ ನಿಮ್ಗೆ ಫರ್ದರ್ ಹೇಳ್ಬೋದು. ಬಟ್ ಓವರಾಲ್ ನೋಡೋದಕ್ಕೆ ಹೋದರೆ ನಿಮಗೆ ಸಂಪೂರ್ಣವಾಗಿ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ, ಅನುಕೂಲವೇ ಇದೆ. ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ಪಕ್ಕದಲ್ಲೇ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂತಹ ವಿಶೇಷ ವಿಶೇಷ ವಿಡಿಯೋಗಳು ನಿಮಗೆ ನಿಮಗೆ ಮೊದಲೇ ಬಂದು ಸೇರ್ತದೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಭದ್ರಕಾಳಿ.